ಅಂಬಿಗರ ಸಮಾಜದ ಯುವಕರಿಂದ ಚೌಡಯ್ಯನವರ ಅದ್ದೂರಿ ಶೋಭಾಯಾತ್ರೆ. ಶ್ರೀನಿಜ ಶರಣಾಂಬಿಗರ ಚೌಡಯ್ಯನವರ 905ನೇ ಜಯಂತಿಯನ್ನು ಬಾಗಲಕೋಟೆಯಲ್ಲಿ ಕಾರ್ಯಕ್ರಮಕ್ಕೆ ಮಹಾರಾಷ್ಟ್ರದಿಂದ ಸೌಂಡ್ ಬಾಕ್ಸ್ಗಳನ್ನು ಕರೆಸಿ ಚೌಡಯ್ಯನವರ ಮೂರ್ತಿಯನ್ನು ಹುಬ್ಬಳ್ಳಿಯಿಂದ ತಂದು ಜೊತೆಗೆ ಗಂಗಾಪುತ್ರ ಭೀಷ್ಮರ, ಗಂಗಾ ಮಾತೆಯ ಭಾವಚಿತ್ರ ಮತ್ತು ಕುಂಭಗಳು, ಆರತಿಗಳನ್ನು ಹೊತ್ತ ಸಮಾಜದ ತಾಯಂದಿರ ಜೊತೆ ಭವ್ಯವಾದ ಮೆರವಣಿಗೆಯೊಂದಿಗೆ ಶ್ರೀ ದಿಗಂಬರೇಶ್ವರ ಮಠದ ಸ್ವಾಮಿಗಳಿಂದ ಹಿರಿಯರೆಲ್ಲರೂ ಸೇರಿ ಚಾಲನೆ ನೀಡಿ ಬಾಗಲಕೋಟೆಯ ಸಮಸ್ತ ಗುರು ಹಿರಿಯರುಗಳೊಂದಿಗೆ ಅಂಬಿಗರ ಸಮಾಜದ ಸಮಸ್ತ ಯುವಕ ಬಾಂಧವರೆಲ್ಲ ಸೇರಿ ಶ್ರೀ ಬೀಳೂರಜ್ಜನಗುಡಿಯಿಂದ ಆರಂಭಗೊಂಡು ಬಸವೇಶ್ವರ ಸರ್ಕಲ್ದಿಂದ ಎಂಜಿ ರೋಡ ವಲ್ಲಭಾಯಿ ಚೌಕನಲ್ಲಿರುವ ಅಂಬಿಗರ ಸಮಾಜದ ದೈವದ ಮನೆಯಲ್ಲಿ ಇರುವ ಶ್ರೀ ನಿಜ ಶರಣ ಚೌಡಯ್ಯನವರ ಮತ್ತು ಗಂಗಾಮಾತೆಯ ಭಾವಚಿತ್ರಕ್ಕೆ ಹೂವಿನ ಹಾರವನ್ನು ಹಾಕಿ ಆರತಿ ಮಾಡುವುದರ ಜೊತೆಗೆ ರಾಜ್ಯ ಅಧ್ಯಕ್ಷರು, ಯುವ ಮುಖಂಡರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ನಗರೋಪಾಧ್ಯಕ್ಷ ಹಾಗೂ ಕಾರ್ಯದರ್ಶಿ ಸೇರಿ ಚೌಡಯ್ಯನವರ ಮೂರ್ತಿಗೆ ಪುಷ್ಪದ ಹಾರವನ್ನು ಹಾಕುವುದರ ಮೂಲಕ ವಂದಿಸಿದರು. ಬಸವೇಶ್ವರ ಬ್ಯಾಂಕ್ ಮಾರ್ಗದೊಂದಿಗೆ ಶಿರೂರು ಅಗಸಿ ಹತ್ತಿರ ಇರುವ ಮಿಲ್ನಲ್ಲಿ ಸಮಸ್ತ ಅಂಬಿಗರ ಸಮಾಜದ ಬಾಂಧವರೆಲ್ಲ ಸೇರಿ ಪ್ರಸಾದ ಪಡೆದು ಮೆರವಣಿಗೆ ನಡೆಸಲಾಯಿತು. ವರದಿ ಸಮೀರ್ ಬಿಳಗಿ, ಸನಾ ಸುದ್ದಿವಾಹಿನಿ, ಬಾಗಲಕೋಟೆ.